ಹಾಯ್, ಏನ್ ಗೊತ್ತುಂಟಾ? ಈ ಬಾರಿಯ ಬಿಗ್‌ಬಾಸ್ ವಿನ್ನರ್ ಯಾರು ಅಂತ ಫೈನಲ್ ಆಗಿ ಆಗಿದೆ, ಡಿಸೈಡ್ ಮಾಡ್ಲಾಗಿದೆ. ಆ ವ್ಯಕ್ತಿನೇ ಕಪ್ ತಗೊಂಡು ಹೋಗೋದು ಅಂತ. ಬೇರೆ ಯಾರು ಏನೇ ಮಾಡ್ಲಿ ಕಪ್ ಸಿಗಲ್ಲ, ಅವರಿಗಷ್ಟೇ ಸಿಗೋದು. ಅರೆ, ಶೋ ಸ್ಟಾರ್ಟ್ ಆಗಿ ಇನ್ನು ಅರ್ಧ ಆಗಿದೆ ಅಷ್ಟೇ, ಅಷ್ಟರಲ್ಲಿ ಯಾರು ಕಪ್ಪು ತಗೊಂಡು ಹೋಗ್ತಾರೆ ಅಂತ ಡಿಸೈಡ್ ಮಾಡಕ್ಕಾಗುತ್ತಾ ಅಂತ ಕೇಳ್ಬೋದು. ಆದ್ರೆ ಮಾಡಿ ಆಗಿದೆ. ಈಗ ಇದ್ರ ಬಗ್ಗೆ ಮಾತಾಡೋಕ್ಕಿಂತ ಮೊದಲು kichcha Sudeep ಅವರ ಬಗ್ಗೆ ಹೇಳ್ತೀನಿ. Thank you Sudeep sir. Last week ನಿಮ್ಮ ವೀಕೆಂಡ್ ಪಂಚಾಯತಿ ಸೂಪರ್ ಆಗಿತ್ತು. ಇದನ್ನೇ ಪ್ರತಿ ವಾರನೂ ವೀಕ್ಷಕರು ಎಕ್ಸ್ಪೆಕ್ಟ್ ಮಾಡೋದು. ಆದ್ರೆ ಪ್ರೀವಿಯಸ್ ವೀಕಿನಲ್ಲಿ ನೀವು ವಹಿಸಿದಂತ ಮೌನ ಸಾಕಷ್ಟು ಸಂಶಯಗಳಿಗೆ ಕಾರಣವಾಗಿತ್ತು. ಅಲ್ಲದೆ ಒಂದು ಅಸಮಾಧಾನ ಕೂಡ ವ್ಯಕ್ತವಾಗುವಂತೆ ಮಾಡಿತ್ತು. ಈ ಬಗ್ಗೆ ನಾನು ಕೂಡ ಒಂದು ವಿಡಿಯೋ ಮಾಡಿದ್ದೆ. ಆದ್ರೆ ಕಳೆದ ವಾರ ನೀವು ಕೊಟ್ಟ ಒಂದು ಮಾತಿನ ಪೆಟ್ಟಿದೆಯಲ್ಲ, ಅಲ್ಲಿರುವ ಪ್ರತಿ ಸ್ಪರ್ಧಿಗಳಿಗೆ ಅದು ತಟ್ಟಿದೆ. ಧ್ರುವಂತ ಒಬ್ರಿಗೆ ಬಿಟ್ಟು, ಧ್ರುವಂತಿಗೆ ಇನ್ನೂ ಅರ್ಥ ಆಗಿಲ್ಲ. ಅವ್ರು ಈ ವಾರ ಇನ್ನೂ ವರ್ಸ್ಟ್ ಆಗಿ ಆಡ್ತಾ ಇದ್ದಾರೆ, ಅದು ಬೇರೆ ವಿಷಯ. ಬಾಕಿ ಎಲ್ಲರೂ ಸ್ವಲ್ಪ ತಿದ್ದುಕೊಂಡಂತೆ, ಅಟ್ಲೀಸ್ಟ್ ನಾನು ಬದ್ಲಾಗ್ಬೇಕು ಅಂತ ಯೋಚನೆ ಮಾಡುವಂತೆ ಮಾಡಿದ ವೀಕೆಂಡ್ ಅದು. ಗಿಲ್ಲಿಗೆ ಕೂಡ, ಗಿಲ್ಲಿ ತುಂಬಾ ಚೆನ್ನಾಗಿ ಆಡ್ತಾರೆ, ಆದ್ರೆ ಕೆಲವು ಕಡೆ ಸ್ವಲ್ಪ ಅತಿರೇಕದ ವರ್ತನೆ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗಿತ್ತು. ಅದನ್ನು ಕೂಡ ಹೇಳಿದ್ದಾರೆ, ನಿಮ್ಮ ಜೋಕ್ ಮಾಡೋದು ನಿಮ್ಮ ಸಾಮರ್ಥ್ಯ, ಆದ್ರೆ ಜೋಕ್ ಅನ್ನು ಎಲ್ಲಿ ಹೇಗೆ ಮಾಡ್ಬೇಕನ್ನೋದು ಅರ್ಥ ಮಾಡಿಕೊಳ್ಳೋದು ಕೂಡ ಒಳ್ಳೇದು ಎಂಬ ಮಾತು ಹೇಳುವ ಮೂಲಕ ಅವರಿಗೂ ಕಿವಿ ಮಾತು ಹೇಳಿದ್ದಾರೆ. ನಗು, ಒಂದು ಚಡಿ ಏಟು ಎಲ್ಲರ ಜೊತೆಗೆ ಆ ವೀಕೆಂಡ್ ಪಂಚಾಯತ್ ತುಂಬಾ ಸೂಪರ್ ಆಗಿತ್ತು. ಇದನ್ನೇ ವೀಕ್ಷಕರು ಎಕ್ಸ್ಪೆಕ್ಟ್ ಮಾಡೋದು. ಈಗ ವಿಷಯಕ್ಕೆ ಬರುವ, ಈ ಬಾರಿಯ ಬಿಗ್‌ಬಾಸ್ ಫೈನಲಿಸ್ಟ್ ಯಾರು ಅಂತ ಡಿಸೈಡ್ ಮಾಡಿ ಆಗಿದೆ. ಯಾರು ಡಿಸೈಡ್ ಮಾಡಿದ ಅಂತ ಕೇಳ್ತೀರಾ? ಆ ಮನೆಯವರೇ. ಹೌದು, ಬಿಗ್‌ಬಾಸ್ ಮನೆಯೊಳಗೆ ಯಾರೆಲ್ಲ ಇದ್ದಾರೆ ಅವರೆಲ್ಲ ಡಿಸೈಡ್ ಮಾಡಿದ್ದಾರೆ. ಅವ್ರು ಹೇಳೋದೊಂದೇ, ಗಿಲ್ಲಿಗೆ ಈ ಕಪ್ಪು ಹೋಗೋದು ಅಂತ. ಆಟ ಏನೋ ಚೆನ್ನಾಗ್ ಆಡಿ ಓಕೆ, ಬಟ್ ಆ ಒಂದು ಏನು ಗಿಲ್ಲಿಗೆ ಟಕ್ಕರ್ ಕೊಡುವಂತೆ ಯಾರು ಯಾರು ಆ ಮನೆಯೊಳಗಿಲ್ಲ. ಬಂದ 3 ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಿಲ್ಲ. ಸೂರಜ್ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಸೂರಜ್ ಸ್ವಲ್ಪ ಎಫರ್ಟ್ ಹಾಕಿ ಇನ್ನಷ್ಟು ಗಿಲ್ಲಿಗೆ ಒಂದು ತುಂಬಾ ಚೆನ್ನಾಗಿನೇ ಟಕ್ಕರ್ ಕೊಡ್ಬೋದು. ರಘು ಅವರು ಕೊಡ್ಬೋದು, ಅಶ್ವಿನಿ ಅವರು ಕೊಡ್ಬೋದು, ಗಿಲ್ಲಿ ಅವರಿಗೆ ಎಲ್ಲರನ್ನು ಕೊಡ್ಬೋದು. ಅಲ್ಲಿ ಇರುವಲ್ಲಿ ಕಾವ್ಯ, ಸ್ಪಂದನ ಅಂತ. ಈಗ ಅಲ್ಲಿ ಏನಾಗಿದೆ, ಎರಡು ಗ್ರೂಪ್, ಒಂದು ಗ್ರೂಪ್ ನಲ್ಲಿ ಕಾವ್ಯ, ಸ್ಪಂದನ, ಗಿಲ್ಲಿ, ರಘು, ಅಭಿ, ಧನುಷ್ ಅವ್ರು ಈ ರೀತಿ ಹೋಗುತ್ತೆ. ಇನ್ನೊಂದು ಗ್ರೂಪ್ ಆ ಕಡೆ ಅಶ್ವಿನಿ ಮ್ಯಾಮ್ ಅವ್ರದ್ದು ರಾಶಿಕಾ, ರಿಷಾ, ಕಾಕ್ರೋಚ್ ಸುಧಿ ಈ ರೀತಿ ಹೋಗುತ್ತೆ.
ಈ ಗುಂಪು ಗುಂಪು ಘರ್ಷಣೆ ಮಾತ್ರ ಇಲ್ಲಿ ಯಾರಿಗೂ, ಇಲ್ಲಿ ಒಬ್ಬ ನಮಗೆ ಪ್ರಬಲ ಸ್ಪರ್ಧಿ ಇದ್ದಾನೆ, ಅವನ ಒಡೆದಾಕಿ ನಾವು ಮೇಲೆ ಬರ್ಬೇಕು. ಎಲ್ಲರೂ ಹೇಳೋದೊಂದೇ, ಗಿಲ್ಲಿ ಫೂಟೇಜ್ ತಿಂತಾನೆ, ಗಿಲ್ಲಿ ಫೂಟೇಜ್ ತಿಂತಾನೆ, ಗಿಲ್ಲಿ ಫೂಟೇಜ್ ತಿಂತಾನೆ. ಇವ್ರು ಏನು ಮಾಡದೆ ಅಲ್ಲಿ ಗಿಲ್ಲಿಗೆ ಚೆನ್ನಾಗ್ ಗೊತ್ತಿದೆ ಎಲ್ಲಿ ಹೇಗೆ ಫೂಟೇಜ್ ತಿನ್ಬೇಕು ಗೊತ್ತಿದೆ. ಮತ್ತೆ ಅವ್ರದ್ದೊಂದು ಸ್ಪಾಂಟೇನಿಯಸ್ ಆಗಿ ಆ ಒಂದು ಜೋಕ್ಗಳು, ಆ ಟ್ಯಾಲೆಂಟ್ ಎಲ್ಲ ಹೊರಗೆ ಬರುತ್ತೆ. ಆ ಲೆಟರ್ ಓದುವ ಟಾಸ್ಕ್ ನೋಡಿ ಎಷ್ಟು ಚೆನ್ನಾಗಿ ನೋಡುವರೆ ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿ ಲೆಟರ್ ಎಲ್ಲ ಓದಿದ್ರು. ಇನ್ನು ನಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನೇ ಓದುವಂತೆ ಇತ್ತು ಗಿಲ್ಲಿಯವರು ಓದುವ ಶೈಲಿ. ಅಷ್ಟೊಂದು ಟ್ಯಾಲೆಂಟೆಡ್ ಕಾಮಿಡಿಯನ್, ಮತ್ತೆ ಯಾವ ವಿಷಯನ ಅಷ್ಟಾಗಿ ಸೀರಿಯಸ್ ಆಗಿ ಅವ್ರ ಮನಸ್ಸಿಗೆ ತೆಗೆದುಕೊಳ್ಳದೆ ಅವರವರ ಪಾಡಿಗಿರುವ ರೀತಿ, ಅದೆಲ್ಲವೂ ಗಿಲ್ಲಿಗೆ ಪ್ಲಸ್ ಆದ್ರೆ, ಈ ದ್ವೇಷ ಬೆಳೆಸ್ಕೊಂಡು ಹೋಗೋದು, ದ್ವೇಷ ಬೆಳೆಸಿ ದ್ವೇಷ ಬೆಳೆಸಿ ತಮ್ಮನ್ನ ತಾವೇ ಕೆಳಗೆ ಹಾಕ್ತಾ ಹೋಗೋದು, ಇದೆಲ್ಲ ಬೇರೆಯವರಿಗೆ ಮೈನಸ್ ಆಗ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಮೇನ್ ಮೈನಸ್ ಪಾಯಿಂಟ್ ಅಂದ್ರೆ ದ್ವೇಷ. ಅಶ್ವಿನಿ ಅವರು ಕೆಳಗ್ ಬಂದಿದ್ದು ದ್ವೇಷದಿಂದಲೇ, ಈ ವಾರ ಧ್ರುವಂತ್ ಖಳನಾಯಕನಾಗಿ ಕಾಣ್ತಿರೋದು ದ್ವೇಷದಿಂದಲೇ, ರಕ್ಷಿತ ಮೇಲೆ ಕೆಂಡ ಕಾರ್ತಾ ಕೆಂಡ ಕಾರ್ತಾ, ಮತ್ತೆ ರಾಶಿಗಳ ಮೇಲೆ ಕೋಪಗೊಳ್ಳುತ್ತಾ ಇವ್ರು ತುಂಬಾ ಒಂದು ಕೆಳಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾರೆ ಈ ವಾರ. ಧ್ರುವಂತ್ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಟ್ರೋಲ್ ಮಾಡೋದ್ ನೋಡುವಾಗ ನಮಗೆ ಅಯ್ಯೋ ಪಾಪ ಅನ್ಸ್ಬೇಕು, ಅವರ ಮನೆಯವರಿಗೆ ಎಷ್ಟು ಬೇಜಾರಾಗತ್ತೇನೋ, ಆ ರೀತಿ ಟ್ರಾಲಿಗಳಿಗಾಗಿದ್ರೆ ಆ ಮನುಷ್ಯ. ಯಾರು ದ್ವೇಷ ಮಾಡದೆ ಆ ವಾರದ ಆ ವಾರ ನಡೆದಿದ್ದು ಮುಗೀತು, ಮುಂದೆ ಏನದು ನೋಡ್ತಾ ನಡೀತಾ ಇರ್ಬೇಕು. ಗಿಲ್ಲಿ ಮಾಡ್ತಿರೋದು ಅದನ್ನೇ, ಕೊಡ್ಬೇಕಾದಲ್ಲಿ ಟಕ್ಕರನ್ನ ಮಾತಿನಲ್ಲಿ ಜೋಕ್ ಮೂಲಕ ತಟ್ಟಿಸ್ತಾ ಇದ್ದಾರೆ. ಕೆಲವರಿಗೆ ತಾಕ್ತಾ ಇದೆ, ಚೆನ್ನಾಗಿ ತಾಕ್ತಾ ಇದೆ. ಈಗ ಫೈಟ್ ಮಾಡಿ ಅದೇ ವಿಷಯಕ್ಕೆ ಫೈಟ್ ಮಾಡಿ ಫೈಟ್ ಮಾಡಿ ಈಗ ಸೋತು ಶರಣಾಗಿ, ನೀನ್ ಏನಾದ್ರೂ ಹೇಳಪ್ಪ, ನಾವು ನಮ್ ಪಾಡಿಗೆ ಇರ್ತೀವಿ, ನೀನೇ ವಿನ್ನರ್, ಈ ವಾರ ನಾವು ಸೇವ್ ಆದ್ರೆ ಸಾಕು, ಆ ರೀತಿ ಒಂದು ಮನಸ್ಥಿತಿ ಅಲ್ಲಿಯ ಸ್ಪರ್ಧಿಗಳಿಗೆ ಬಂದಿದೆ. ಹಾಗಾಗಿ ಬಿಗ್ ಬಾಸ್ ಅವರಿಗೆ ಹೇಳೋದೇನಂದ್ರೆ, ನೀವೀಗ ಒಂದು ಎರಡು ಪ್ರಬಲ ತುಂಬಾ ಗಿಲ್ಲಿಗೆ ಟಕ್ಕರ್ ಕೊಡುವಂತ ಸ್ಪರ್ಧಿಗಳನ್ನ ತಂದ್ರಷ್ಟೇ ಈ ಬಿಗ್ ಬಾಸ್ ತುಂಬಾ ಮಜಾ ಆಗೋದು. ಈಗ ಅರ್ಧ ಶೋ ಆಗಿದೆ ಅಷ್ಟೇ, ಅಷ್ಟರಲ್ಲೇ ಈ ಎಲ್ಲಾ ಸ್ಪರ್ಧಿಗಳು ಗಿಲ್ಲಿ ಮುಂದೆ ಸೋತಿರುವಾಗ, ಸೋತು ಆತನೇ ಟೈಟಲ್ ವಿನ್ನರ್ ಅಂತ ಡಿಸೈಡ್ ಮಾಡಿದ ಮೇಲೆ ಅಲ್ಲಿ ಏನ್ ಮಜಾ ಇರುತ್ತೆ? ಈ ಲಾಸ್ಟ್ ಸೀಸನ್ಗಳೆಲ್ಲ ನಮ್ಗೆ ಹೀಗೆ ಆಗ್ತಾ ಇರ್ಲಿಲ್ಲ. ಫೈನಲ್ ಸುದೀಪ್ ಅವರು ಇಬ್ಬರ ಕೈ ಹಿಡಿದು ನಿಂತಾಗ ನಮ್ಮಲ್ಲೂ ಒಂದು ಕುತೂಹಲ, ಯಾರು ವಿನ್ನರ್ ಆಗ್ತಾರೆ, ಯಾರು ವಿನ್ನರ್ ಆಗ್ತಾರೆ. ಈ ರೀತಿ ಮುಂದುವರೆದ್ರೆ ಸ್ಟೇಜ್ ಮೇಲೆ ನಿಂತ್ರೆ ಎಲ್ಲರೂ ಏನು ಕೈ ಎತ್ತಬೇಕಾದ ಅವಶ್ಯಕತೆನೇ ಇಲ್ಲ, ಎಲ್ಲರಿಗೂ ಗೊತ್ತಾಗುತ್ತೆ ಅದು ಗಿಲ್ಲಿಯೇ ವಿನ್ನರ್ ಅಂತ. ಯಾರಿಗೊಂದು ಹಾರ್ಟ್ ಬೀಟ್ ರೈಸ್ ಆಗಲ್ಲ, ಏನೂ ಆಗಲ್ಲ. ಇದೇ ಫಸ್ಟ್ ಸೀಸನ್ ಕಾಣುತ್ತೆ ಈ ರೀತಿ ಎಲ್ಲರೂ ಸೋತು ಶರಣಾಗಿ ಒಬ್ಬನ ಜೈ ಅಂದಿರೋದು, ಅವನ ಶತ್ರುವಾಗಿ ಕಂಡ್ರು ಸಮೇತ ಆತನ ಸಾಮರ್ಥ್ಯಕ್ಕೆ ಜೈ ಎಂದು ಕೂತು ಬಿಟ್ಟಿದ್ದಾರೆ. ಈಗ ಗಿಲ್ಲಿಗೆ ಟಕ್ಕರ್ ಕೊಡುವವರು ಯಾರಿರ್ಬೋದು ಅಂತ ನೋಡಿದ್ರೆ, ಈ ಪ್ರೀವಿಯಸ್ ಸೀಸನ್ ಗಳಲ್ಲೇ ಕೆಲವರಿದ್ರು, ಕುರಿ ಪ್ರತಾಪ್ ಅಂತವ್ರು, ಅವ್ರನ್ನೆಲ್ಲ ಸಿಕ್ಕಿ ಅವರೆಲ್ಲ ಮರಳಿ ಬಂದ್ರೆ, ಈ ಶೋದಲ್ಲಿ ಮತ್ತೊಮ್ಮೆ ಬಂದ್ರೆ ಸೂಪರ್ ಆಗಿರತ್ತೆ ಅಂತ ಅನಿಸುತ್ತೆ. ಗಿಲ್ಲಿಗೆ ಕೂಡ ಅಷ್ಟೇ, ನಾನೇ ಒಂದು ಪ್ರಬಲ ಸ್ಪರ್ಧಿ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಈ ರೀತಿ ಹೋದ್ರೆ ಆಟಕ್ಕೆ ಎಲ್ಲಿ ಮಜಾ ಇರುತ್ತೆ ಅಲ್ವಾ? ಇನ್ನು ಇಲ್ಲಿರೋರಲ್ಲಿ ಯಾರು ಇನ್ನೊಂದು 2 ವಾರದಲ್ಲಿ ಗೊತ್ತಾಗತ್ತೆ ಯಾರು ಇನ್ನು ಪ್ರಬಲ ಆಗಿ ಬೆಳೀತಾರೆ ಅಂತ. ಅದಾಗದೆ ಈ ಒಂದು ಮನಸ್ಥಿತಿಲಿ ಇದ್ರೆ ಉಂಟಲ್ಲ, ಈ ಶೋ ಸುಮ್ಮನೆ ನೋಡ್ಬೇಕು, ಒಂದು ಗೇಮ್ ನೋಡಿದಂಗೆ ಆಕೆ ಯಾರು ವಿನ್ನರ್ ಅಂತ ನಮಗೆ ಮೊದ್ಲೇ ಗೊತ್ತಿರುತ್ತೆ. ಜಸ್ಟ್ ಆ ವಾರ ಯಾರ್ದು ಪರ್ಫಾರ್ಮೆನ್ಸ್ ಹೇಗಿದೆ, ಯಾರ ಕ್ಯಾರೆಕ್ಟರ್ ಹೇಗಿದೆ ಅಂತ ನೋಡ್ಬೇಕಾಗತ್ತೆ ಅಷ್ಟೇ. ಅವರನ್ನೆಲ್ಲ ಹೊರಗಾಕಿ, ಯಾರೆಲ್ಲ ಹಾಗೆಲ್ಲ ಥಿಂಕ್ ಮಾಡ್ತಿದ್ದಾರೋ ಅವರನ್ನೆಲ್ಲ ಹೊರಗಾಕಿ ಹೊಸ ಕಂಟೆಸ್ಟೆಂಟ್ ತರದು ಒಳ್ಳೇದು ಕಾಣುತ್ತೆ. ಯಾಕಂದ್ರೆ ಗಿಲ್ಲಿ ಮುಂದೆ ಅವರು ಸೋತು ಶರಣಾಗಿದ್ದಾರೆ. ಗಿಲ್ಲಿ ಒಬ್ಬ ಪ್ರಬಲ ಸ್ಪರ್ಧಿ, ಅವನ ಎದುರು ಹಾಕಿದ್ರೆ ಆಗಲ್ಲ, ಅವನಿಗೆ ತುಂಬಾ ಒಂದು ಜನ ಬೆಂಬಲ ಸಿಗ್ತಿದೆ, ಅದೆಲ್ಲ ಇವರಿಗೆ ಅನ್ಸಕ್ಕೆ ಸ್ಟಾರ್ಟ್ ಆಗಿದೆ ಸರ. ಆ ವೀಕೆಂಡ್ ಅಲ್ಲಿ ನಾ ಚೆನ್ನಾಗಿ ಆಡಿದ್ರೆ ಸಾಕು, ಕ್ಯಾಪ್ಟನ್ ಆದ್ರೆ ಸಾಕು, ಕಿಚ್ಚನ ಚಪ್ಪಳೆ ಬಂದ್ರೆ ಸಾಕು ಅನ್ನೋ ಮಟ್ಟಿಗೆ ಆ ಸ್ಪರ್ಧಿಗಳು ಹೋಗ್ಬಿಟ್ಟಿದ್ದಾರೆ. ಅದ್ರ ಆಚೆಗೆ ಅವರು ನಾ ಈ ಬಾರಿಯ ಟೈಟಲ್ ನಾನೇ ಹಿಡಿಬೇಕು ಎಂಬ ಒಂದು ಛಲ ಏನಿದೆ ಅದು ಅವರಲ್ಲಿ ಕಾಣ್ತಾನೆ ಇಲ್ಲ, ಯಾರಲ್ಲೂ ಕಾಣ್ತಾ ಇಲ್ಲ. ಎಲ್ಲರನ್ನು ಮನಸ್ಸಿನಲ್ಲಿ ಈಗ ಅಶ್ವಿನಿ ಅವರು ಹೇಳ್ತಾರೆ, ನಾವಿನ್ನು ಕಡ್ಲೆಪುರಿ ತಿನ್ನಕ್ಕೆ ಬಂದಿದ್ದಾತ, ಕಡ್ಲೆಪುರಿ ತಿನ್ನಕ್ಕೆ ಬಂದ ಮಾತಿನಲ್ಲಿ ಅಷ್ಟೇ ಹೇಳ್ತಾರೆ. ಅದೇ ಗ್ರೂಪ್ ಡಿಸ್ಕಷನ್ ಮಾಡುವಾಗೆಲ್ಲ ನೋಡಿ ಎಲ್ಲರಿಗೂ ಗಿಲ್ಲಿ ಪ್ರಬಲ ಸ್ಪರ್ಧಿಯಾಗಿ ಕಾಣ್ತಾ ಇದ್ದಾರೆ. ಈ ರೀತಿ ಹೋದ್ರೆ ಶೋ ಈಗ ನಮ್ಮ ಆಲ್ರೆಡಿ ಒಬ್ಬ ವ್ಯಕ್ತಿನ ಒಂದು ಸ್ಟ್ರಾಂಗೆಸ್ಟ್ ಅಂತ ಗುರುತಿಸಿದ ಮೇಲೆ ಅವನ ವಿರುದ್ಧ ನಾವು ಅಪೋಸ್ ಮಾಡಕ್ಕೆ ಆಗಲ್ಲ ಅಂತ ಇವ್ರ ತೀರ್ಮಾನಕ್ಕೆ ಬಂದ ಮೇಲೆ ಆ ಶೋದಲ್ಲಿ ಎಂತ ಮಜಾ ಇರತ್ತೆ ಅಲ್ವಾ? ಹಾಗಾಗಿ ಬಿಗ್ ಬಾಸ್ ನವರು ಆದಷ್ಟು ಬೇಗ ಒಂದು 2 ಸ್ಟ್ರಾಂಗ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡಿಸಿದ್ರೆ ತುಂಬಾ ಒಳ್ಳೇದಿರುತ್ತೆ. ರಘು ಅವರು ಒಳ್ಳೆ ಕ್ಯಾಂಡಿಡೇಟ್, ಬಟ್ ರಘು ಅವ್ರನ್ನ ಕೂಡ ಅಲ್ಲಿ ಅವರು ಏನೋ ಸಾಧು ತರ ಮಾಡಿಬಿಟ್ಟಿದ್ದಾರೆ. ರಘು ಕೂಡ ಈಗ ಗಿಲ್ಲಿ ಒಂದು ಅವರ ಜೊತೆ ಮಾಡಿರೋ ಒಂದು ಫ್ರೆಂಡ್ಶಿಪ್ ನಿಂದಾಗಿ ರಘು ಅವರಿಗೆ ಕೂಡ ಒಂದು ಗಿಲ್ಲಿ ವಿರುದ್ಧ ಹೋಗೋಷ್ಟು ಆಗ್ತಿಲ್ಲ, ಅಷ್ಟೊಂದು ಮಗುವಿನಂತೆ ಆಗ್ಬಿಟ್ಟಿದ್ದಾರೆ ಆ ಮನುಷ್ಯನು. ಈಗ ಅಲ್ಲಿ ಒಂದು ಸ್ಟ್ರಾಂಗ್ ಗಿಲ್ಲಿಗೆ ಫೈಟ್ ನೀಡುವಂತ, ಗಿಲ್ಲಿಗೆ ಕಟ್ಟರ್ ಕೊಡುವಂತ ಒಬ್ಬ ಒಬ್ಬ ವ್ಯಕ್ತಿ ಕಾಣ್ತಿಲ್ಲ. ರಕ್ಷಿತ ಕೂಡ ಈ ವಾರ ಸ್ವಲ್ಪ ಮಂಕಾದಂತೆ ಕಾಣ್ತಾ ಇದ್ದಾರೆ. ಎಲ್ಲ ಜೋಕ್ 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 ಆಗಿ ಎಲ್ಲ ಹೋಗ್ತಿದೆ. ನಮ್ಮ ಲೀಡರ್ ಈತನೇ, ನಮ್ಮ ವಿನ್ನರ್ ಈತನೇ ಅಂತ ಡಿಸೈಡ್ ಆಗಿ ಕೂತ್ಬಿಟ್ಟಿದ್ದಾರೆ. ಇನ್ನು ಬರುವ ಒಂದೊಂದು ಕೆಲವೊಂದು ವಾರಗಳಿದೆಯಲ್ಲ, 100 ಡೇಸ್ ಈಗ 50 ಮುಗೀತಾ ಬಂತಷ್ಟೇ, ಇನ್ನು ಕೆಲವು ದಿನಗಳಿದೆಯಲ್ಲ, ಅರ್ಧಕ್ಕರ್ಧ ಶೋ ಬಾಕಿ ಇದೆ. ಈ ಅರ್ಧಕ್ಕರ್ಧ ಶೋ ಅಲ್ಲಿ ರಿಯಲ್ ಫೈಟ್ ಗಿಲ್ಲಿಗೆ ಕೂಡ ಭಯ ಹುಟ್ಟಬೇಕು, ನನ್ನ ಕಪ್ಪೆಲ್ಲಿ ಮಿಸ್ ಆಗತ್ತೆ ಅಂತ. ಆ ರೀತಿಯ ಒಂದು ಸ್ಪರ್ಧೆಯ ಅವಶ್ಯಕತೆ ಬಿಗ್ ಬಾಸ್ಗೆ ತುಂಬಾನೇ ಇದೆ. ನಮಗೆ ನಮ್ಮ ಸಾಮರ್ಥ್ಯದ ಮೇಲೆನೆ ಒಂದು ನಂಬಿಕೆ ಇಲ್ಲದಿದ್ರೆ ಆ ಶೋದಲ್ಲಿ ಮುಂದುವರಿಯೋದಕ್ಕೆ ಈ ರೀತಿ ಬೇರೆ ಯಾವ ಸೀಸನ್ ಆಗಿರ್ಲಿಲ್ಲ. ಬೇರೆಲ್ಲ ಸೀಸನ್ ಅಲ್ಲಿ ನಮಗೆ ವೀಕ್ಷಕರಿಗೆ ಅವ್ರು ಗೆಲ್ಬೋದಾ, ಇವ್ರು ಗೆಲ್ಬೋದಾ, ಫಸ್ಟ್ ಕಪ್ ಯಾರಿಗೆ, ರನ್ನರ್ ಅವ್ರಾಗ್ತಾರ, ವಿನ್ನರ್ ಇವ್ರಾಗ್ತಾರ ಅಂತ ತುಂಬಾ ಒಂದು ಕನ್ಫ್ಯೂಸ್ ಆಗ್ತಿತ್ತು. ಲಾಸ್ಟ್ ಸೀಸನ್ ಅಲ್ಲಿ ಸಂಗೀತ ಅವರೆಲ್ಲ ನೋಡಿ ವಿನ್ನರ್ ಅವರೇ ಅಂತ ನಾವು ಡಿಸೈಡ್ ಆಗ್ಬಿಟ್ಟಿದ್ವಿ, ಅಂತ ಒಂದು ಟಫ್ ಕಾಂಪಿಟೇಷನ್. ಆದ್ರೆ ಇಲ್ಲಿ ನೋಡಿ ಎಲ್ಲರ ಗಿಲ್ಲಿಯನ್ನು ವಿನ್ನರ್ ಅಂತ ಡಿಸೈಡ್ ಮಾಡಿ ಆಗಿದೆ. ಗಿಲ್ಲಿನ ಮನೆಯವರು ವಿನ್ನರ್ ಅಂತ ಡಿಸೈಡ್ ಮಾಡಿ ತಪ್ಪಲ್ಲ, ಯಾಕಂದ್ರೆ ಗಿಲ್ಲಿ ಒಂದು ಒಳ್ಳೆ ಕ್ಯಾಂಡಿಡೇಟ್, ಸೂಪರ್ ಕ್ಯಾಂಡಿಡೇಟ್. ಅವರು ಕೂತಲ್ಲಿ ನಿಂತಲ್ಲಿ ಎಲ್ಲ ಅವ್ರು ಮಾಡುವ ಕಾಮಿಡಿಯಿಂದಾನೇ ನಕ್ಕು ನಕ್ಕು ಸಾಕಾಗುತ್ತೆ, ಅಷ್ಟು ಒಳ್ಳೆ ಕ್ಯಾಂಡಿಡೇಟ್. ಆದ್ರೆ ಆ ಕ್ಯಾಂಡಿಡೇಟ್ಗೆ ನಿಜವಾಗ್ಲೂ ಟಕ್ಕರ್ ಕೊಡುವಂತ ಒಬ್ಬ ಕ್ಯಾಂಡಿಡೇಟ್ ಇಲ್ಲ ಅನ್ನೋದೇ ಒಂದು ದುಃಖದ ಸಂಗತಿ ಅಂತ ಹೇಳ್ಬೋದು. ಅಂತ ಒಂದು ಕ್ಯಾಂಡಿಡೇಟ್ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಡ್ಲೇಬೇಕಾಗಿದೆ. ಯಾವುದೇ ಆಟ ಆಗಿರ್ಲಿ, ಟಫ್ ಕಾಂಪಿಟೇಷನ್ ಗೆದ್ರೆ ಮಾತ್ರ ಅದಕ್ಕೊಂದು ಮಜಾ. ಏನಂತೀರಿ ಅಲ್ವಾ?